ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಕಾರ್ಯಕ್ರಮದ ಸಮಯದಲ್ಲಿ ವಂದೇ ಮಾತರಂ ಗೀತೆ ಹಾಡುವುದನ್ನು ಕೇಂದ್ರ ಸರ್ಕಾರ ಕಡ್ಡಾಯಗೊಳಿಸಿರುವುದಕ್ಕೂ ಪಶ್ಚಿಮ ಬಂಗಾಳ ಮತ್ತು ಅಸ್ಸಾಂನಲ್ಲಿ ಶೀಘ್ರವೇ ನಡೆಯಲಿರುವ ಅಸೆಂಬ್ಲಿ ಚುನಾವಣೆಗೂ ಸಂಬಂಧ ಇದೆಯಾ? ಅನಿರೀಕ್ಷಿತವಾಗಿ ಇಂಥದ್ದೊಂದು ಆದೇಶವನ್ನು ಕೇಂದ್ರ ಸರ್ಕಾರ ಜಾರಿಗೆ ತರಲು ಕಾರಣ ಏನು? ಒಂದು ಕಡೆ ಅಮೆರಿಕದ ಜೊತೆ ಮಾಡಿಕೊಂಡಿರುವ ವ್ಯಾಪಾರ ಒಪ್ಪಂದಕ್ಕೆ ದೇಶಾದ್ಯಂತ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಇದು ಟ್ರಂಪ್ ಎದುರು modi ಶರಣಾಗತಿ ಎಂದು ಚರ್ಚೆಗಳಾಗ್ತಾ ಇದೆ. ಇನ್ನೊಂದು ಕಡೆ ಸೇನಾ ಮುಖ್ಯಸ್ಥ ನರವಣೆ ಅವರ ಪುಸ್ತಕ ಸಂಸತ್ತಿನಲ್ಲೂ ಹೊರಗೂ ಚರ್ಚೆ ಆಗ್ತಾ ಇದೆ. ಇಂಥ ಸಮಯದಲ್ಲಿ ಕೇಂದ್ರ ಸರ್ಕಾರ ವಂದೇ ಮಾತರಂ ಗೀತೆಯನ್ನು ಮುನ್ನೆಲೆಗೆ ತಂದಿರುವುದು ಏಕೆ? ಈ ಹಾಡನ್ನು ಶಾಲೆಗಳಲ್ಲಿ ಹಾಡುವುದನ್ನು ದಿಢೀರಾಗಿ ಕಡ್ಡಾಯಗೊಳಿಸಿರುವುದಕ್ಕೆ ಕಾರಣ ಏನು? ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಮುಸ್ಲಿಂ ಬಾಹುಳ್ಯ ರಾಜ್ಯಗಳಾದ ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಶೀಘ್ರವೇ ಅಸೆಂಬ್ಲಿ ಚುನಾವಣೆ ನಡೆಯಲಿದೆ. ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳ ಒಳಗೆ ಈ ಎರಡೂ ರಾಜ್ಯಗಳಲ್ಲಿ ಅಸೆಂಬ್ಲಿ ಚುನಾವಣೆ ನಡೆಯಲಿದೆ. ಅಸ್ಸಾಂನಲ್ಲಿ 35% ಮುಸ್ಲಿಮರಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ 28% ಮುಸ್ಲಿಮರಿದ್ದಾರೆ. ಈ ಎರಡೂ ರಾಜ್ಯಗಳಲ್ಲಿ ಹಿಂದೂ ಮತ್ತು ಮುಸ್ಲಿಮರನ್ನು ವಿಭಜಿಸುವುದಕ್ಕೆ ವಂದೇ ಮಾತರಂಗೆ ಸಾಮರ್ಥ್ಯ ಇದೆ ಎಂದು ಕೇಂದ್ರ ಸರ್ಕಾರಕ್ಕೆ ಗೊತ್ತಿದೆ. ಈ ಘೋಷಣೆ ಹೊರಬಿದ್ದ ಕೂಡಲೇ ಮೌಲಾನರ ಬಾಯಿಗೆ ಮೀಡಿಯಾಗಳು ಮೈಕು ಇಡುತ್ತವೆ ಅನ್ನುವುದು ಕೂಡ ಘೋಷಿಸಿದವರಿಗೆ ಗೊತ್ತಿದೆ. ಅವರು ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ ಅನ್ನುವುದು ಇವರಿಗೆ ಗೊತ್ತಿದೆ. ಅದರಲ್ಲೂ ವಂದೇ ಮಾತರಂ ಗೀತೆಯನ್ನು ರಚಿಸಿದ್ದು ಪಶ್ಚಿಮ ಬಂಗಾಳದ ಬಂಕಿಮಚಂದ್ರ ಚಟರ್ಜಿ. ಪಶ್ಚಿಮ ಬಂಗಾಳವನ್ನು ದೀದಿ ಕೈಯಿಂದ ವಶಪಡಿಸಬೇಕಾದರೆ SIRನಿಂದಲೂ ಸಾಧ್ಯವಿಲ್ಲ ಎಂದು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಆದಂತಿದೆ. ಮಮತಾ ಬ್ಯಾನರ್ಜಿ ಯಾವ ಕಾರಣಕ್ಕೂ ಬಿಟ್ಟುಕೊಡ್ತಾ ಇಲ್ಲ. ಪ್ರತಿಯೊಂದು ಸಣ್ಣ ಅವಕಾಶವನ್ನು ಅವರು ತನ್ನ ಪರವಾಗಿ ಬಳಸಿಕೊಳ್ತಾ ಇದ್ದಾರೆ. SIR ವಿರುದ್ಧ ನೇರ ಸುಪ್ರೀಂ ಕೋರ್ಟ್ನಲ್ಲಿ ಬಂದು ವಕೀಲರಾಗಿ ವಾದಿಸಿದ್ದಾರೆ. ಇತರೆಲ್ಲ ವಿರೋಧ ಪಕ್ಷಗಳ ನಾಯಕರಿಗಿಂತ ಭಿನ್ನವಾಗಿ ಪಟ್ಟು ಬಿಡದೆ ಹೋರಾಡುವ ಛಾತಿ ಅವರಲ್ಲಿದೆ. ಆದ್ದರಿಂದ ವಂದೇ ಮಾತರಮನ್ನು ತಂದಿಟ್ಟು ಪಶ್ಚಿಮ ಬಂಗಾಳವನ್ನು ಹಿಂದೂ ಮುಸ್ಲಿಂ ಆಗಿ ವಿಭಜಿಸುವ ಸಂಚು ನಡೆಸಿರುವಂತಿದೆ. ಪಶ್ಚಿಮ ಬಂಗಾಳದ ಮುಸ್ಲಿಂ ನಾಯಕರು ಮತ್ತು ಮೌಲಾನಾಗಳು ವಂದೇ ಮಾತರಂ ಗೀತೆಗೆ ವಿರೋಧ ವ್ಯಕ್ತಪಡಿಸಿದರೆ ಅದನ್ನೇ ಚುನಾವಣಾ ಇಶ್ಯೂವಾಗಿ ಮಾರ್ಪಡಿಸಿಕೊಳ್ಳಬಹುದು. ಮಮತಾ ಬ್ಯಾನರ್ಜಿ ಈ ಗೀತೆಯ ಪರವಾಗಿ ಮಾತಾಡಿದರೆ ಅವರನ್ನು ಮುಸ್ಲಿಂ ವಿರೋಧಿಯಾಗಿ ಬಿಂಬಿಸಬಹುದು. ಆ ಮೂಲಕ ಮುಸ್ಲಿಂ ಮತಗಳು ವಿಭಜನೆಯಾಗುವಂತೆ ನೋಡಿಕೊಳ್ಳಬಹುದು. ಒಂದು ವೇಳೆ ಈ ಗೀತೆಯನ್ನು ವಿರೋಧಿಸಿದರೆ ಹಿಂದೂ ವಿರೋಧಿಯಂತೆ ಮತ್ತು ಬಂಕಿಮಚಂದ್ರ ಚಟರ್ಜಿಯವರ ವಿರೋಧಿಯಂತೆ ಬಿಂಬಿಸಬಹುದು. ಈ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆಯುವ ತಂತ್ರ ಹೆಣೆದಿರುವಂತೆ ಕಾಣಿಸ್ತಾ ಇದೆ. ಅಸ್ಸಾಂನ ಮುಸ್ಲಿಮರಿಗೆ ಬಂದೂಕು ಗುರಿ ಹಿಡಿದು ಈಗಾಗಲೇ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ವಿವಾದಕ್ಕೆ ಒಳಗಾಗಿದ್ದಾರೆ. ಈ video bjpಗೂ ಮುಜುಗರ ತಂದಿದೆ. ಅಸ್ಸಾಂನಲ್ಲಿ bjpಯ ಪಾಲಿಗೆ ಇದು ದೊಡ್ಡ ಮಟ್ಟದ ಹಿನ್ನಡೆಯಾಗಿ ಕಾಣಲಾಗ್ತಾ ಇದೆ. ಮುಖ್ಯಮಂತ್ರಿಯ ಮೇಲೆ ಭೂ ಹಗರಣದ ದೊಡ್ಡ ಆರೋಪವೂ ಇದೆ. ಈ ವಿವಾದದಿಂದ ಹೊರಬರುವುದಕ್ಕೆ ಕೇಂದ್ರ ಸರ್ಕಾರ ವಂದೇ ಮಾತರಂನ ಮೊರೆ ಹೋಗಿದೆಯೋ ಎಂಬ ಅನುಮಾನವೂ ಕಾಡ್ತಾ ಇದೆ.
ವಂದೇ ಮಾತರಂ ಗೀತೆಗೆ ಮುಸ್ಲಿಮರು ವಿರೋಧ ವ್ಯಕ್ತಪಡಿಸುವಂತೆ ನೋಡಿಕೊಳ್ಳೋದು ಮತ್ತು ಆ ಮೂಲಕ ಮುಸ್ಲಿಮರನ್ನು ಹಿಂದೂ ವಿರೋಧಿಗಳಾಗಿ ಬಿಂಬಿಸುವ ಪ್ರಯತ್ನ ಮಾಡುವ ಉದ್ದೇಶವು ಇದರ ಹಿಂದೆ ಇರುವಂತೆ ಕಾಣಿಸ್ತಾ ಇದೆ. 1770ರಿಂದ 1800ರ ನಡುವೆ ನಡೆದ ಘಟನೆಯೊಂದನ್ನು ಎಳೆಯಾಗಿಸಿಕೊಂಡು ಬಂಕಿಮಚಂದ್ರ ಚಟರ್ಜಿಯವರು ಆನಂದಮಠ ಕಾದಂಬರಿಯನ್ನು ಬರೆದಿದ್ದಾರೆ. ಆ ಕಾದಂಬರಿಯಲ್ಲಿ ಈ ವಂದೇ ಮಾತರಂ ಗೀತೆಯನ್ನು ಸೇರಿಸಿಕೊಂಡಿದ್ದಾರೆ. ಈ ಕಾದಂಬರಿಯಲ್ಲಿ ಮಹೇಂದ್ರ ಮತ್ತು ಅವರ ಹೆಂಡತಿ ಕಲ್ಯಾಣಿ ಮುಖ್ಯ ಪಾತ್ರಧಾರಿಗಳಾಗಿದ್ದಾರೆ. 1770ರ ಭಯಾನಕ ಕ್ಷಾಮದಿಂದ ಇವರಿಬ್ಬರು ಊರು ಬಿಟ್ಟು ಹೊರಡ್ತಾರೆ. ದಾರಿ ಮಧ್ಯೆ ಇಬ್ಬರು ಬೇರ್ಪಡ್ತಾರೆ. ಹೀಗೆ ದರೋಡೆಕೋರರಿಂದ ತಪ್ಪಿಸಿಕೊಂಡು ಕಲ್ಯಾಣಿ ಕಾಡು ಸೇರ್ತಾಳೆ. ಸನ್ಯಾಸಿಗಳು ಈ ಇಬ್ಬರನ್ನು ರಕ್ಷಿಸುತ್ತಾರೆ. ಆ ಬಳಿಕ ಅಂದಿನ ಆಡಳಿತಗಾರರು ಮತ್ತು ಬ್ರಿಟಿಷರ ವಿರುದ್ಧ ಸನ್ಯಾಸಿಗಳು ಯುದ್ಧ ಸಾರ್ತಾರೆ. ಹಾಗೆ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಈ ಸನ್ಯಾಸಿಗಳು ಮಾಡುವ ಪ್ರತಿಜ್ಞೆಯ ಭಾಗವಾಗಿ ವಂದೇ ಮಾತರಂ ಗೀತೆ ಕಾದಂಬರಿಯಲ್ಲಿ ಕಾಣಿಸಿಕೊಂಡಿದೆ. ವಂದೇ ಮಾತರಂ ಗೀತೆಗೆ 150 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಈ ಗೀತೆಯನ್ನು ಕಡ್ಡಾಯಗೊಳಿಸಲಾಗ್ತಾ ಇದೆ ಎಂಬ ಸಮರ್ಥನೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದ್ರೂ, ಸಮಯ ಮತ್ತು ಸಂದರ್ಭ ನೋಡಿದರೆ ಈ ಸಮರ್ಥನೆಯ ಆಚೆಗೆ ಬೇರೇನೋ ಉದ್ದೇಶ ಇರುವಂತಿದೆ. ಚುನಾವಣೆಯನ್ನು ಗುರಿಯಾಗಿಟ್ಟುಕೊಂಡು ಈ ಗೀತೆಯನ್ನು ಕಡ್ಡಾಯ ಮಾಡಲಾಗಿದೆಯೋ ಎಂಬ ಅನುಮಾನವನ್ನು ನಿರಾಕರಿಸುವ ಹಾಗಿಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.